ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕನ್ನಡ ಉಳಿಸಿ, ಕನ್ನಡವನ್ನ ಬೆಳೆಸಿ, ಕನ್ನಡವನ್ನೇ ಉಸಿರಾಗಿಸಿಕೊಳ್ಳಬೇಕೆನ್ನುವ ಮಾತನ್ನು ಯುವ ತರುಣ, ಕನ್ನಡ ಪ್ರೇಮಿ, ಬಸವ ಭಕ್ತ ಶಿವಶರಣಪ್ಪ ವಾಲಿಯವರ ಮೊಮ್ಮಗನಾದಂಥ ಆದೀಶ್ ರಜನೀಶ್ ವಾಲಿಯವರು ಮತ್ತೊಂದು ಬಾರಿಗೆ ವಿದೇಶದಲ್ಲಿ ಬಸವ ತತ್ವವನ್ನ ಮತ್ತು ಕನ್ನಡವನ್ನ ಎತ್ತಿ ಹಿಡಿಯುವ ಕೆಲಸವನ್ನ ಮಾಡಿದ್ದಾರೆ. ತಾವು ನೋಡ್ಬೇಕಾದಂತ ಸಂಗತಿ ಇದು. ಕನ್ನಡದ ಮೇಲೆ ಎಷ್ಟೊಂದು ಪ್ರೀತಿಯನ್ನಿಟ್ಟಿದ್ದಾರೆ ಅನ್ನುವ ಮಾತು. ಹಿರಿಯರಾದ ಶಿವಶರಣಪ್ಪ ವಾಲಿಯವರು ಗಡಿನಾಡು ಬೀದರ್ ಜಿಲ್ಲೆಯಲ್ಲಿ ಹಲವಾರು ಭಾಷೆಗಳು ಇದ್ದಿದ್ವು. ಅವರ ಕಾಲದಲ್ಲಿ ಕನ್ನಡವನ್ನ ಉಳಿಸಬೇಕು, ಬೆಳೆಸಬೇಕು ಎನ್ನುವ ಛಲದಿಂದ ಕನ್ನಡ ದಿನಪತ್ರಿಕೆಯೊಂದನ್ನ ಹೊರತೆಗೆದಿದ್ದರು. ಅವರು ಅಲ್ಲಲ್ಲಿ ಸಭೆ ಸಮಾರಂಭಗಳಲ್ಲಿ ಹೋದಾಗ ಒಂದಿಷ್ಟು ಮಾತುಗಳನ್ನ ಕನ್ನಡದ ಬಗ್ಗೆ ಹೇಳುತ್ತಾ ಇದ್ರು. ಅದು ಏನಪ್ಪಾ ಅಂದ್ರೆ, ಹೊರದೇಶದಿಂದ ಬಂದಂತ ಮಿಷನರ್ಸ್ಗಳು ತಾತ ಸೀಮನ್ ಅವರಾಗಿರ್ಬೋದು, ಬೀದರ್ಗೆ ಬಂದು ಬೀದರ್ನ ಮಿಷನ್ ಆಸ್ಪತ್ರೆಯಲ್ಲಿ ಅವರು ಅವರಿಗೆ ಭೇಟಿಯಾಗುವುದಕ್ಕಾಗಿ ಆದ ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿಯವರು ತಾತ ಸೀಮನ್ ಅವರ ಹತ್ರ ಹೋದಾಗ ಅವರು ಹೊರಗಿನ ದೇಶದಿಂದ ಬಂದವರು, ಅವರಿಗೆ ಇಂಗ್ಲಿಷ್ ಬಿಟ್ಟು ಕನ್ನಡ ಎಲ್ಲಿ ಬರಬಹುದು ಎನ್ನುವ ಮಾತಿನಿಂದ ಅವರ ಜೊತೆಯಲ್ಲಿ ಶಿವಶರಣಪ್ಪ ವಾಲಿ ಅವರು ಇಂಗ್ಲಿಷ್ನಲ್ಲಿ ತಾತ ಸೀಮನ್ ಅವರ ಜೊತೆಯಲ್ಲಿ ಮಾತನಾಡ್ತಾರಂತೆ. ಇದು ಅವರೇ ಹೇಳಿರುವ ಮಾತು. ತಾತ ಸೀಮನ್ ಅವರು ಒಂದು ತಿರುಗಿ ಒಂದು ಮಾತನ್ನ ಹೇಳ್ತಾರಂತೆ, ಏನಪ್ಪ ನಿನಗೆ ಕನ್ನಡ ಬರಲ್ವಾ ಎನ್ನುವ ಮಾತು ತಾತ ಸೀಮನ್ ಅವರು ಶಿವಶರಣಪ್ಪ ವಾಲಿಯವರಿಗೆ ಹೇಳಿದ ತಕ್ಷಣ ಮೈಯೆಲ್ಲ ರೋಮಾಂಚನಗೊಂಡು ಅವರು ಆಶ್ಚರ್ಯಚಕಿತರಾಗಿರುತ್ತಾರಂತೆ. ಈ ಮಾತು ಶಿವಶರಣಪ್ಪ ವಾಲಿಯವರು ಅಲ್ಲಲ್ಲಿ ಸಭೆ ಸಮಾರಂಭಗಳಲ್ಲಿ ಅವರೇ ಖುದ್ದಾಗಿ ಹೇಳುವ ಮಾತಾಗಿದೆ.
ಹೋಗಿ ನಾನು ಬಂದೀನಿ, ಬಂದು ಭೇಟಿ ಆಗ್ಬೋದು ಅಂತ. ಆವಾಗ ಅವ್ರಿಗೆ ಹೋಗಿ ಭೇಟಿಯಾಗಿ ಮಾಡಿದಾಗ ಅನೇಕ ಜನರು ಇಲ್ಲಿಯವರು ಕಲ್ತವರು, ಪಿ ಎಚ್ ಡಿ ಮಾಡಿದವರು, ಸೂಟು ಕೋಟು ಹಾಕ್ಕೊಂಡು ಬಂದು ಅವ್ರ ಜೊತೆಲಿ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ನನ್ನ ಕಣ್ಣಾರೆ ನೋಡಿದ್ದು, ಕಿವಿಯಾರೆ ಕೇಳಿದ್ದು, ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ನಿಮಗೆ ಕನ್ನಡ ಬರೋದಿಲ್ವಾ? ತಾತ ಅವರು ಹೇಳಿದ ಮಾತು. ಇವರು ಅಮೇರಿಕಾದಿಂದ ಬಂದಾರ ಅಂತ ತಿಳಿದು ಇಲ್ಲಿ ಅರ್ಧಂಬರ್ಧ ಕಲ್ತಿರೋ ಪಂಡಿತರು ಅವ್ರು ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ದಾಗ ಮೆತ್ತಂದನಿಯಲ್ಲಿ ಹೇಳ್ತಿದ್ರು, ನಿಮಗೆ ಕನ್ನಡ ಬರೋದಿಲ್ವಾ? ನನಗೆ ತುಂಬ ಹಿಡಿಸ್ತದು.
ಉತ್ತರ ಕರ್ನಾಟಕ ಪತ್ರಿಕೆ ಪ್ರಾರಂಭ ಮಾಡಿದಾಗ ನಮ್ಮ ಕನ್ನಡಿಗರಿಗೆ ಬೇರೆಯವರಿಗೆ ಎಷ್ಟು ಹಿಗ್ಗಾಯ್ತೋ ಗೊತ್ತಿಲ್ಲ. ಅವರು ನನ್ನ ಸಿದ್ಧಿ ತಾಲೂಕಿನಲ್ಲಿದ್ದ ಒಂದು ಸಣ್ಣ ಮನೆಯಲ್ಲಿ ಸ್ವತಃ ಅವರಾಗೆ ಬಂದಿದ್ರು. ಅತಿಥಿ ಅಂತ ಕರೆದಿದ್ದಿದ್ದಿಲ್ಲ, ಕನ್ನಡ ಕಸ್ತೂರಿ ಅಲ್ಲವೇ ಅಂತ ಬಂದು ಪತ್ರಿಕೆ ಭೇಟಿ ಕೊಟ್ಟಿದ್ರು. ಕನ್ನಡದ
ಒಂದ್ ಕಡೆ ಹೊರಗಿನ ದೇಶದವರು ನಮ್ಮ ದೇಶಕ್ಕೆ ಬಂದು, ಕರುನಾಡಿಗೆ ಬಂದು ಕನ್ನಡವನ್ನು ಕಲಿತು ಕನ್ನಡ ಅವರು ಮಾತಾಡ್ಬೇಕಾದ್ರೆ ನಮ್ಮ ದೇಶದವರು ನಮ್ಮವರು ಯಾರಾದ್ರೂ ಹೋಗಿ ಹೊರದೇಶದಲ್ಲಿ ಕನ್ನಡವನ್ನ ಎತ್ತಿಡಬೇಕೆನ್ನುವ ಚಿಂತೆ ಅವರ ಮನಸ್ಸಿನಲ್ಲಿತ್ತು. ಶಿವಶರಣಪ್ಪ ವಾಲಿಯವರ ಮೊಮ್ಮಗನಾದ ಆದೀಶ್ ರಜನೀಶ್ ವಾಲಿ ಅವರು ಪೂರ್ತಿಗೊಳಿಸಿದ್ದಾರೆ ಅನ್ನಲೇಬಹುದು. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಇಂಗ್ಲೆಂಡ್ನಲ್ಲಿ ಕನ್ನಡದ ಬಾವುಟವನ್ನ ಹಾರಿಸಿ ಭಾವೈಕ್ಯತೆಯನ್ನ ಮೆರೆದಿ ಮೆರೆದಿದ್ದರು. ಮತ್ತೊಮ್ಮೆ ಬಸವಣ್ಣನ ಪ್ರವಚನವನ್ನ ಕನ್ನಡದಲ್ಲಿ ಉಚ್ಚಾರ ಮಾಡಿ ಇಂಗ್ಲಿಷ್ನಲ್ಲಿ ತರ್ಜುಮೆ ಮಾಡಿ ಅಲ್ಲಿರುವಂತಹ ಜನರಿಗೆ ಬಸವ ತತ್ವವನ್ನ ಕನ್ನಡದಲ್ಲಿ ಹಾಗೂ ಇಂಗ್ಲಿಷ್ನಲ್ಲಿ ತಿಳಿಸುವ ಕೆಲಸ ಆದೀಶ್ ರಜನೀಶ್ ವಾಲಿ ಅವರು ಮಾಡಿದ್ದಾರೆ. ಯಾವ ರೀತಿಯಲ್ಲಿ ಕನ್ನಡಕ್ಕೆ ಮತ್ತು ಬಸವ ತತ್ವಕ್ಕೆ ಹಾಗೆ ಅವರ ತಾತಗೆ ಹಿರಿಮೆಯನ್ನು ತಂದುಕೊಟ್ರು ಆದೀಶ್ ವಾಲಿ ಅನ್ನೋದು ನಾವು ನೋಡಿ ಬರೋಣ ಬನ್ನಿ.
I would like to quote Vishwajyoti Basaveshwara, an Indian philosopher from Karnataka. ಇವನಾರವ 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 ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆನ್ನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆನ್ನಿಸಯ್ಯ. ಮಿಡಿ ಸಂಸತ್ತಿನಲ್ಲಿ ನಾನು ಆದೀಶ್ ರಜನೀಶ್ ವಾಲಿ, ಭಾರತ ದೇಶದ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಮೂಲದ ಯುವಕ, ಇಂದು ವಿಶ್ವಗುರು ಬಸವಣ್ಣನವರ ವಚನವನ್ನು ನನ್ನ ತಾಯ್ನುಡಿ ಕನ್ನಡದಲ್ಲಿ ಹೇಳುವುದು ತುಂಬಾ ಹೆಮ್ಮೆಯ ಕ್ಷಣವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ. So the Basaveshwara is trying to say that, Oh Lord, please do not say who is he, who is she, who is them. Tell us, uh, tell him that uh, he is us, she is us, and, and take them as part of your own community, your own house, your own country. A timeless message from the twelfth century verse resonates with the present. It addresses our personal desire to belong to certain communities and outside our groups as inferior. And it invites us to reflect on ourselves and view others through, through compassionate eyes in order to nurture a more compassionate and a more united.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.